ನಮಸ್ಕಾರ. ಕೊಟ್ಟಿರುವ ಹಣ ಸಾಲ ವಾಪಸ್ ಬರಬೇಕಂದ್ರೆ ಈ ವಿಡಿಯೋ ಪೂರ್ತಿ ನೋಡಿ, ಅದ್ಭುತವಾದ ಪರಿಹಾರ ಕೊಡ್ತೀನಿ. ನಿಮ್ಮ ಕೊಟ್ಟಿರೋ ಹಣ ಸಾಲ ವಾಪಸ್ ಬರಲಿಲ್ಲ ಅಂದರೆ ನನ್ನ ವಿಡಿಯೋಗಳೇ ನೋಡಬೇಡಿ. ವಿಡಿಯೋನ ಪೂರ್ತಿ ನೋಡಿ, ಇನ್ಫಾರ್ಮೇಷನ್ ಗೊತ್ತಾಗ್ತಾ ಹೋಗುತ್ತೆ. ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಈ ವಿಡಿಯೋ ಎಲ್ಲರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಕೊಟ್ಟಿರೋ ಹಣ ನೀವೆಷ್ಟೋ ಕೊಟ್ಟಿರ್ತೀರ ದುಡ್ಡುಗಳು, ಕೊಟ್ಟಿರೋ ಹಣ ಸಾಲ ವಾಪಸ್ ಬರಲಿಲ್ಲ ಅಂದರೆ, ಸಪೋಸ್ ನೀವು ಇಸ್ಕೊಂಡಿದ್ರೆ ಅವರಿಗೆ ವಾಪಸ್ ಕೊಡಬೇಕಪ್ಪ ಅಂತಂದರೆ, ಎಸ್ಪೆಷಲಿ ನಿಮ್ಮ ಮನೆ ಮುಂದೆ ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಸಸಿನ ಈಶಾನ್ಯ ಭಾಗದಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಹಾಕ್ಕೊಂಡು ಪ್ರತಿ ಸೋಮವಾರ ಪ್ರತಿ ಗುರುವಾರದ ದಿನ ತುಪ್ಪದ ದೀಪ ಹಚ್ಚಿ ಓಂ ಕ್ಲೀಂ ಹರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ, ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಎರಡನೇದು, ಶನೇಶ್ವರ ಸ್ವಾಮಿಗೆ ಎಳ್ಳು ಬತ್ತಿ ಹಚ್ಚಿ ಶನಿವಾರ ಶನಿವಾರ ಟೈಮ್ನಲ್ಲಿ ನನ್ನ ಹತ್ರ ಸಾಲ ಇಸ್ಕೊಂಡೋಗಿರೋ ವ್ಯಕ್ತಿಗೆ ಶನೇಶ್ವರ ಸ್ವಾಮಿ ನನಗೆ ಒಳ್ಳೇದು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಹತ್ರ ದುಡ್ಡಿಸ್ಕೊಂಡೋಗಿರೋ ವ್ಯಕ್ತಿಗೆ ಒಳ್ಳೇದು ಮಾಡಿ ನನ್ನ ದುಡ್ಡೆಲ್ಲ ವಾಪಸ್ ಕೊಡಂಗೆ ಮಾಡಪ್ಪ ಅಂತ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ ಕರ್ಮದಾತನಿಗೆ, ಶನಿಗೆ. ಅರ್ಥ ಮಾಡ್ಕೊಳ್ಳಿ. ಓಂ ಶಂ ಶನೇಶ್ವರಾಯ ನಮಃ, ಓಂ ಶ್ರೀ ಶನೇಶ್ವರಾಯ ಸ್ವಾಹ ಅಂತ ಈ ಮಂತ್ರದ ಮುಖಾಂತರ. ಮೂರನೇದು, ಕೊರಗಜ್ಜನಿಗೆ ಹರಕೆ ಒತ್ಕೊಳ್ಳಿ. ನಾಲ್ಕನೇದು, ಅನುಕೂಲ ಇದ್ದವರು ಈ ಮೊಟ್ಟೆ ಮೇಲೆ ಅವರ ಹೆಸರು ಬರೆದುಬಿಟ್ಟು ಕಾಗೆಗೆ ಇಡಬೇಕು. ಮೊಟ್ಟೆ ಮೇಲೆ, ಹಸಿ ಮೊಟ್ಟೆ ಮೇಲೆ, ಹಸಿ ಮೊಟ್ಟೆಗಳ ಮೇಲೆ ಅವರ ಹೆಸರು ಪರ್ಮನೆಂಟ್ ಮಾರ್ಕರ್ ಪೆನ್ನು, ಕಪ್ಪು ಪೆನ್ನಿಂದ ಬರೆದು ಶನೇಶ್ವರ ಸ್ವಾಮಿ ವಾಹನ ಬಂದು ಕಾಗೆ, ಕಾಕರಾಜನಿಗೆ ಪಶ್ಚಿಮಾಭಿಮುಖವಾಗಿ ನಿಂತ್ಕೊಂಡು ಶನಿವಾರ ಶನಿವಾರದ ದಿನ ಎರಡನ್ನ ಇಡಿ, ನಾಲ್ಕನ್ನ ಇಡಿ, ಎಂಟನ್ನ ಇಡಿ, ಪ್ರಾರ್ಥನೆ ಮಾಡ್ಕೊತ ನನಗೆ ಒಳ್ಳೇದಾಗಲಿಲ್ಲ ಅಂದರೂ ಪರವಾಗಿಲ್ಲ, ಈ ಮೊಟ್ಟೆ ಮೇಲೆ ಹೆಸರು ಬರೆದಿರೋ ವ್ಯಕ್ತಿಗೆ ಅನುಕೂಲ ಆಗಲಿ, ದುಡ್ಡಿನ ವಿಚಾರದಲ್ಲಿ ವಿಪರೀತ ಅನುಕೂಲ ಮಾಡಿ ನನ್ನ ದುಡ್ಡೆಲ್ಲ ವಾಪಸ್ ಕೊಡ್ಸಪ್ಪ ಶನೇಶ್ವರ ಸ್ವಾಮಿ ಅಂತಂದ್ಬಿಟ್ಟು ಈ ಮಂತ್ರಗಳು ಹೇಳ್ಕಂತ ಕಾಗೆಗಳಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿ ಶನಿವಾರ ಶನಿವಾರದ ದಿನ ಮೊಟ್ಟೆ ಇಡ್ತಾ ಬರಬೇಕು. ಅವ್ರಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ. ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಹೋಗಿರೋರ ಹತ್ರ ಖಂಡಿತವಾಗ್ಲೂ 100ಕ್ಕೆ 100% ದುಡ್ಡಂತೂ ವಾಪಸ್ ಕೊಟ್ಟಿರೋ ಹಣ ಸಾಲ ವಾಪಸ್ ಬಂದೇ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ. ಅರ್ಥ ಆಯ್ತಾ? ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ, ಫಾರ್ವರ್ಡ್ ಮಾಡಿರಿ. ನನಗೆ ಈ ದಿನಕ್ಕೆ ಅದೆಷ್ಟು ಜನ ಫೋನ್ ಮಾಡ್ತಿರೋ, ಸಾಲ ಸಾಲ ಆಗಿದೆ, ಕೊಟ್ಟಿರೋ ಹಣ ವಾಪಸ್ ಬರ್ತಿಲ್ಲ ಅಂತ. ಫ್ರೀಯಾಗಿ ಪರಿಹಾರ ಕೊಡ್ತಿದ್ದೀನಲ್ರಿ ನಿಮಗೆ, ಉಚಿತವಾಗಿ ಯೂಟ್ಯೂಬಲ್ಲಿ ಫ್ರೀಯಾಗಿ ಪರಿಹಾರ ಸೇವೆಗಳು ಮಾಡ್ತಿದ್ದೀನಲ್ಲ, ನೋಡಿಕೊಂಡು ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ. ಅರ್ಥ ಆಯ್ತಾ? ನೀವೇನು ಮಾಡ್ಬೇಕಂತಂದರೆ ಈ ವಿಡಿಯೋ ಎಲ್ಲರಿಗೂ ವಾಟ್ಸಪ್ ಗ್ರೂಪುಗಳಲ್ಲಿ ಶೇರ್ ಮಾಡಬೇಕು. ಇದೇ ಕೊಡೋದು ನೀವು ನನಗೆ ಫೀಸು. ಇದನ್ನು ನೋಡ್ತಾ ಇರೋರು ಶೇರ್ ಮಾಡ್ತೀರಾ ಅಂತ ನಾನು ಅನ್ಕೊತೀನಿ. ಶೇರ್ ಮಾಡಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಭಗವಂತನಿಗೆ ಕರ್ಮದಾತ ಶನಿ ಮೇಲೆ ಬಿಟ್ಬಿಡ್ತೀನಿ ನಾನು ಅಷ್ಟೇ. ನಾವು ಪ್ರಾಮಾಣಿಕವಾದ ಸೇವೆಗಳು ಮಾಡ್ತಾಯಿದ್ದೀವಿ ಯೂಟ್ಯೂಬ್ಗಳಲ್ಲಿ, ಜನಗಳು ನೀವು ಚೆನ್ನಾಗಿರ್ರಿ ಅಂತ. ಇದ್ರ ಮೇಲೆ ನಾವು ಇನ್ನೇನು ಮಾಡೋಕ್ಕಾಗಲ್ಲ. ಅದೇ ನಿಮ್ಮ ಮನೆಗಳಲ್ಲಿ ಬಂದು ನಾನು ಜ್ಯೋತಿಷ್ಯ ಹೇಳ್ಬೇಕಾಗುತ್ತೆ ನೆಕ್ಸ್ಟು. ಯೂಟ್ಯೂಬಲ್ಲಿ ಇಷ್ಟು ಫ್ರೀ ಸೇವೆಗಳು ಕೊಡ್ತಿದ್ದೀನಿ, ಮಾಡಿಕೊಂಡು ನಿಮಗೆ ನೀವೇ ದೇವರಾಗಿ, ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ರಿ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಪ್ರತಿಯೊಬ್ಬರಿಗೂ ನೋಡಿದವರೆಲ್ಲ ಶೇರ್ ಮಾಡ್ಬೇಕು. ಇದನ್ನು ಮಾಡ್ತೀರಾ ಅಂತ ಅನ್ಕೊತೀನಿ. ನಮಸ್ಕಾರ.